Hi hello ನಮಸ್ಕಾರ, welcome back to my channel. So ಇವತ್ತಿನ ವಿಡಿಯೋ ಏನಂದರೆ ಔಟ್ಸೈಡ್ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮಾರ್ನಿಂಗ್ಗೆ ನಾವು ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದು, ಬಟ್ ಬೇಗ ಎಚ್ಚರ ಆಯಿತು, ಅದಕ್ಕೆ ಬೇಗ ಎದ್ದೊಳ್ಬಿಟ್ಟೆ ನಾನು. ಹಾಗಾಗಿ ಇನ್ನು ಸ್ವಲ್ಪ ಟಿಫನ್ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ದೋಸೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಕೃತಿಕಾ ಮನೆಗೆ ಇದ್ಲು. ಸೊ ಹಾಗಾಗಿ ನಾವೆಲ್ಲ ಟಿಫನ್ ತಿಂದ್ಬಿಟ್ಟು ಕೃತಿಕಾಗೂ ಒಂದೇ ಸಲ ಎಬ್ಬಿಸ್ಕೊಂಡು ಕಾರಲ್ಲಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ಕಾರಲ್ಲಿ ಬಂದಿದ ತಕ್ಷಣ ಒಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ ಅವಳಿಗೂ ಟಿಫನ್ ತಿನ್ನಿಸ್ಬಿಟ್ಟೆ. ಆ್ಯಕ್ಚುಲಿ ನಾವು ಪ್ಲ್ಯಾನೇ ಇರಲಿಲ್ಲ, ಇನ್ನು ಹಸ್ಬೆಂಡ್ ಆಫೀಸ್ ಹತ್ರ ಹೋಗ್ತಾಯಿದ್ರು. ಸೊ ಹಾಗಾಗಿ ನಾವು ಒನ್ ವೀಕಿಂದ ಮನೆಯಲ್ಲೇ ಇದ್ವಿ. ನನಗೂ ಹುಷಾರಿರಲಿಲ್ಲ ಒನ್ ವೀಕಿಂದ, ಜಿಶುಗೂ ಸ್ಕೂಲ್ ಇರಲಿಲ್ಲ ಅಲ್ವ, ಎಲ್ಲಿಗೂ ಕರ್ಕೊಂಡು ಹೋಗಿರಲಿಲ್ಲ ಮಾರ್ಚ್ ಬ್ರೇಕಲ್ಲಿ. ಅದಕ್ಕೆ ಸುಮ್ಮನೆ ನಾವು ಲಾ ಸುಮ್ಮನೆ ಲಾಂಗ್ ಡ್ರೈವ್ ಬರ್ತೀವಿ ಅಂತ ಹೇಳಿದ್ದಕ್ಕೆ ಇನ್ನು ಸರಿ ಬನ್ನಿ ಅಂತೇಳ್ಬಿಟ್ಟು ಅಂದ್ಕೊಂಡು ನಾವು ಅಂದ್ಕೊಂಡಿದ್ದು. ಬಟ್ ಮಾರ್ನಿಂಗ್ ಬೇಗ ಎದ್ದೊಳಿದ್ದಕ್ಕೆ ಸರಿ ಹೇಗೋ ಬೇಗ ಎದ್ದೊಳಿದ್ದೀವಲ್ಲ, ಸೊ ಟೆಂಪಲ್ಗೆ ಹೋಗೋಣ ಅಂತೇಳ್ಬಿಟ್ಟು ಇನ್ನು ಅವಾಗಿನ ಅವಾಗ ಡಿಸೈಡ್ ಮಾಡಿ ಇನ್ನು ಟಿಫನ್ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀವಿ ಟೆಂಪಲ್ಗೆ ಅಂತ ಹೇಳ್ಬಿಟ್ಟು. ನಾವೆಲ್ಲಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಕಾರಲ್ಲಿ ಏನೋ ಒಂದು ಒಂದು ಟೂ ಅವರ್ಸ್ ಇದೆ ಜರ್ನಿ ಇಲ್ಲಿಂದ. ಸೊ ಹಾಗಾಗಿ ಕಾರಲ್ಲಿ ಆಟ ಆಡಿಸ್ಬೇಕಲ್ಲ, ಇನ್ನು ಅವಾಗೇ ಎದ್ದೊಳಿರೋದು, ತಕ್ಷಣ ಮಲಗಲ್ಲ, ಇನ್ನು ಸ್ವಲ್ಪ ಟೈಮ್ ತಗೊತಾಳೆ ಮತ್ತೆ ಮಲಗೋದಕ್ಕೆ. ಹಾಗೆ ಸ್ವಲ್ಪ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಅವಳಿಗೆ ಲ್ಯಾಪ್ಟಾಪು ಆಮೇಲೆ ಸ್ವಲ್ಪ ಬುಕ್ಸು ಅದೆಲ್ಲ ಏನು ತಗೊಂಡು ಬಂದೆ ಕಾರಲ್ಲೇ ಆಟ ಆಡಲಿ ಅಂತ ಹೇಳ್ಬಿಟ್ಟು. ಒಂದು ಒಂದು ಹಾಫ್ ಆನ್ ಅವರ್ ಆಗುತ್ತೆ ಬ್ರೇಕ್ಫಾಸ್ಟ್ ಮುಗಿಯೋಷ್ಟೊತ್ತಿಗೆ, ಇನ್ನೊಂದು ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಟ ಆಡಿಸ್ಬೇಕು. ಫೈನಲಿ ಕೃತಿಕಾಗೂ ಕಾರ್ ಸೀಟೆಲ್ಲ ಚೇಂಜ್ ಮಾಡಿಬಿಟ್ವಿ. ಟೂ ಇಯರ್ಸ್ ಆಯ್ತಲ್ಲ. ಸೊ ಆಪೋಸ್ ನನ್ನ ಆಪೋಸಿಟ್ಟಾಗಿ ಕುತ್ಕೊತಾ ಇದ್ಲು ಅವಳು ಚಿಕ್ಕವಳಿದ್ದಾಗ. ಇವಾಗ ಮಧ್ಯೆ ಇಟ್ಟಿದ್ದೀನಿ. ಇದಾದರೆ ಸ್ವಲ್ಪ ರೋಡೆಲ್ಲ ಕಾಣಿಸುತ್ತೆ, ಅವಳು ನೋಡ್ಕೊಂಡಿರ್ಬೋದು ರೋಡೆಲ್ಲನೂ. ಈ ಥರ ಚಿಕ್ಕ ಬೇರೆ ನನಗೆ ಆಪೋಸಿಟ್ ಇರೋ ಇಡುವಾಗ ರೋಡೆಲ್ಲ ಕಾಣಿಸ್ತಾ ಇರಲಿಲ್ಲ, ಬರೀ ನನ್ನ ಫೇಸ್ ಮಾತ್ರ ಕಾಣಿಸುತ್ತೆ. ಅವಾಗ ನನಗೆ ಕುತ್ಕೊಳಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಮಧ್ಯೆ ಕುತ್ಕೊತಾ ಇದ್ದಲ್ಲ ಸ್ವಲ್ಪ ಕಷ್ಟನೇ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಮಧ್ಯೆ ಈ ಸೀಟ್ ಬೇರೆ ಸೀಟ್ ಚೇಂಜ್ ಮಾಡಿದ್ದಕ್ಕೆ ಕಂಪಲ್ಸರಿ ಇರಲೇಬೇಕು ಕಾರ್ ಸೀಟ್ ಮಕ್ಕಳಿಗೆ ಸಿಕ್ಸ್ ಸೆವೆನ್ ಇಯರ್ಸ್ವರೆಗೂ. ಆಮೇಲೆ ಬೂಸ್ಟರ್ ಸೀಟ್ ಇಡಬೇಕು. ಈ ಮಧ್ಯೆ ಸೀಟ್ ಇಡೋದಕ್ಕೆ ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಔಟ್ಸೈಡೆಲ್ಲನೂ, ಆರಾಮಾಗಿದ್ಲು. ಟೂ ಅವರ್ಸ್ ಏನು ಪ್ರಾಬ್ಲಮ್ ಆಗಿಲ್ಲ ನನಗೆ. ಇನ್ನು ನಾವು ಬಂದು ಇಲ್ಲಿ ಟೋಲ್ ರೋಡಲ್ಲೇ ಹೋಗ್ತಾ ಇದ್ದೀವಿ. ಮಾರ್ನಿಂಗು ತುಂಬ ಟ್ರಾಫಿಕ್ ಇರುತ್ತೆ ಬೇರೆ ರೋಡಲ್ಲಿ, ಇಲ್ಲಾಂದರೆ ಸ್ವಲ್ಪ ಕಮ್ಮಿ ಇರುತ್ತೆ. ಅದು ಅಲ್ಲದೆ ನಮಗೆ ಒಬ್ಬ ಒಂದೊಂದ್ಸಲಿ ಫ್ರೀ ಆಫರ್ ಕೊಡ್ತಾರೆ, ಅಂದರೆ ಟೋಲ್ ರೋಡ್ ಈ ಟೈಮಿಂದ ಈ ಟೈಮ್ ಒಳಗಡೆ ಹೋದರೆ ಫ್ರೀ ಇರುತ್ತೆ, ದುಡ್ಡು ಕಟ್ಟೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಹಸ್ಬೆಂಡ್ಗೂ ಬಂದಿತ್ತು. ಹಾಗಾಗಿ ನಾವು ನಾವು ನಮ್ಮ ಹಸ್ಬೆಂಡು ನೈನ್ ತರ್ಟಿ ಒಳಗಡೆ ಟೋಲ್ ರೋಡ್ಗೆ ನಾವು ಹೋಗಬೇಕು ಅಂತ ಹೇಳಿದ್ದಕ್ಕೆ ಇನ್ನು ಸರಿ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಆ ಟೈಮ್ಗೆ ನಾವು ಅಲ್ಲಿ ಹೋಗಿದ್ದು. ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಫಾಸ್ಟಾಗಿ ಹೋಗ್ಬೋದು. ನಮಗೆ ಅಲ್ಲಿ ಹೇಗಂದರೆ ಅದು ಒಂದು ರೋಡ್ ಅದು ಹತ್ಬಿಟ್ರೆ ಡೈರೆಕ್ಟ್ ಟೆಂಪಲ್ ಹತ್ರ ಹೊರಟೋಗ್ಬಿಡ್ತೀವಿ. ಇದು ಬಂದು Richmond Hill ಟೆಂಪಲ್ ಅಂತ ಹೇಳ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ಟೆಂಪಲ್ಲು, ಮುರುಗನ್ ಟೆಂಪಲ್ ಎಲ್ಲ ಇದೆ. ಇನ್ನು ಹೋಗಿದ ತಕ್ಷಣ ಅರ್ಚನೆಗೆ ಟಿಕೆಟ್ ತಗೊಂಡ್ವಿ. ಅಲ್ಲೇ ಅವರು ಅಡಿಕೆ ಎಲೆ, ಆಪಲ್ಲು ಎಲ್ಲ ಕೊಟ್ಟರು. ಬಟ್ ಇಲ್ಲಿ ದೇವಸ್ಥಾನದ ಒಳಗಡೆ ವಿಡಿಯೋಸು ಫೋಟೋಸ್ ಅಲೋ ಇಲ್ಲ. ಬಟ್ ನಾನು ಅವಾಗ ಅವಾಗ ಒಂದೊಂದು ಯಾರೂ ಇಲ್ಲದೆ ಇರುವಾಗ ತಗೊಂಡಿದ್ದೀನಿ. ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಟೆಂಪಲ್ ಯಾವ ರೀತಿ ಇದೆ ಅಂದರೆ ಇಲ್ಲೇ ನೀವು ನೀವೇ ನೋಡ್ತಾ ಇರ್ಬೋದು. ಇದು ಬಂದು ಮುರುಗನ್ನು ಕಂಟಿನ್ಯೂಸ್ ಆಗಿ ಪೂಜೆ ನಡೀತಾನೇ ಇದ್ದಾವೆ ಈ ಟೆಂಪಲಲ್ಲಿ. ನಾನು ಯಾವುದೇ ಟೆಂಪಲ್ಗೆ ಹೋದರೂ ಸುಮ್ಮನೆ ಹೋಗಿ ನಮಸ್ಕಾರ ಮಾಡ್ಕೊಂಬರ್ಬೇಕಷ್ಟೇ ಆಗಲಿ, ಇನ್ನು ಪೂಜೆ ಮಾಡ್ಕೊಡೋರು ಯಾರೂ ಇರಲ್ಲ. ಬಟ್ ಈ ಟೆಂಪಲಲ್ಲಿ ಆ ರೀತಿ ಅಲ್ಲ, ನಾವು ಯಾವಾಗಾದರೂ ಹೋಗಲಿ ಅರ್ಚನೆ ಮಾಡಿಕೊಡ್ತಾ ಇದ್ದಾರೆ, ಪೂಜೆ ಮಾಡಿಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ವಿಗ್ರಹ ಹತ್ರನೂ ಅರ್ಚಕರಿದ್ದರು. ನಾವು ಹೋದಾಗ ಹೋಗಿದ ತಕ್ಷಣ ಅರ್ಚ ಅರ್ಚನೆ ಮಾಡಿಕೊಟ್ಟು ಆಮೇಲೆ ಪೂಜೆ ಎಲ್ಲ ಮಾಡಿಕೊಟ್ಟು ಆರತಿ ಎಲ್ಲ ಕೊಡ್ತಾಯಿದ್ರು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ. ಹ್ಞೂ ತುಂಬ ಚೆನ್ನಾಗಾಯಿತು ದರ್ಶನ ಅಂತೂ. ನನಗೆ ಈ ಟೆಂಪಲಲ್ಲಿದ್ದರೆ ಏನೋ ಇಂಡಿಯಾದಲ್ಲೇ ಇದ್ದೀನಿ ಅನ್ನೋ ಥರ ಅನ್ನಿಸ್ತು. ಯಾಕಂದರೆ ಫುಲ್ಲು ಆ ಮಂತ್ರಗಳೆಲ್ಲ ಕೇಳಿಸ್ತಾ ಇತ್ತು, ಜನ ಆ ರೀತಿ ಇದ್ದರು. ತುಂಬ ಚೆನ್ನಾಗಿದೆ ಟೆಂಪಲ್ ಅಂತೂ. ಬಟ್ ಫುಲ್ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಲ್ಲಿ ವಿಡಿಯೋಸ್ ಅಲೋ ಇಲ್ಲ ಅಲ್ವಾ, ಅದಕ್ಕೋಸ್ಕರ. ಇನ್ನು ಇಲ್ಲಿ ಗಣೇಶ ದೇ ವಿಗ್ರಹ ಇತ್ತು, ಅಲ್ಲಿ ಪೂಜೆ ನಡೀತಾ ಇತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅದಕ್ಕೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮದು ಸ್ವಲ್ಪ ದರ್ಶನ ಮಾಡಿಕೊಂಡು ಆಮೇಲೆ ಇನ್ನು ಎಲ್ಲ ದೇವಸ್ಥಾನ ಹತ್ರನೂ ಹೋಗ್ಬಿಟ್ಟು ಎಲ್ಲ ದೇವಸ್ಥಾನ ಹತ್ರನೂ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಬಟ್ ಟೆಂಪಲ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಇಲ್ಲೇನಂದರೆ ವೆಂಕಟೇಶ್ವರ ಸ್ವಾಮಿಗಿಂತ ಮುರುಗನ್ ಸ್ವಾಮಿಗೆ ತುಂಬ ಪೂಜೆಗಳು ನಡೀತಾ ಇದ್ದಾವೆ. ವೆಂಕಟೇಶ್ವರ ಸ್ವಾಮಿಗೇನು ಅಷ್ಟೊಂದಿಲ್ಲ, ಮೇ ಬಿ ಸ್ಪೆಷಲ್ ಡೇಸ್ಗಳಲ್ಲಿ ನಡೆಯುತ್ತೋ. ಬಟ್ ಮುರುಗನ್ ಸ್ವಾಮಿಗಂತೂ ತುಂಬ ಚೆನ್ನಾಗಿ ಪೂಜೆ ನಡೀತಾ ಇದೆ ಇಲ್ಲಿ. ಇನ್ನೊಂದೇನೆಂದರೆ ಕೆನಡಾದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಒಂದು ದೇವಸ್ ಒಂದು ದೇವ್ರ ಹತ್ರ ಸಹನು ಹೂವು ಅನ್ನೋದಿರಲ್ಲ. ಬಟ್ ಇಲ್ಲಲ್ಲ, ಎಲ್ಲ ವಿಗ್ರಹಗಳ ಹತ್ರನೂ ಹೂವುಗಳಿತ್ತು, ಹೂವುಗಳಲ್ಲೇ ಅಲಂಕಾರ ಮಾಡಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಇಂಡಿಯಾದಲ್ಲಿ ಯಾವ ರೀತಿ ದೇವಸ್ಥಾನದಲ್ಲೆಲ್ಲ ಹೂವು ಹೂವದಲ್ಲಿ ಅಲಂಕಾರ ಮಾಡ್ತಾರಲ್ಲ, ಸೇಮ್ ಅದೇ ರೀತಿ ಮಾಡಿದ್ರು. ಇಲ್ಲಿ ಇಲ್ಲಿ ಯಾವುದೇ ಟೆಂಪಲ್ಗೆ ಹೋದ್ರೂ ಹೂವು ಹೂವು ಸಿಗೋದೇ ಕಷ್ಟ ತುಂಬ. ಬಟ್ ಅದಕ್ಕೋಸ್ಕರ ಮಾಡಲ್ಲ ಯಾವ ದೇವಸ್ಥಾನದಲ್ಲಾಗಲಿ ಹೂವು ಹೂವದಿಂದ ಅಲಂಕಾರ ಮಾಡೋದೇ ಇಲ್ಲ. ನಾರ್ಮಲ್ಲಾಗಿ ಬಟ್ಟೆಯಿಂದ ಆ ಥರ ಅಲಂಕಾರ ಮಾಡ್ತಾರಷ್ಟೇ. ಇನ್ನು ನಮ್ಮ ನಾವು ಅಲ್ಲಿ ಮಾರ್ನಿಂಗು ಮಾರ್ನಿಂಗೇ ಹೋಗಿದ್ವಲ್ಲ, ಸೊ ಅಲ್ಲಿ ತುಂಬ ಜನ ಏನು ಅಷ್ಟಿರಲಿಲ್ಲ. ಆರಾಮಾಗಿ ದರ್ಶನ ಮಾಡಿಕೊಂಡು ಇನ್ನು ಮನೆಗೆ ಹೋಗ್ತಾ ಹೋಗ್ತಾ ಒಂದು ಐದಾರು ಲಡ್ಡೂಸ್ ತಗೊಂಡು ಬಂದೆ, ಫ್ರೆಂಡ್ಸ್ಗೂ ಕೊಡೋಣ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ಲಡ್ಡೂಸ್ ತಗೊಂಡಿದ ತಕ್ಷಣ ಇಬ್ಬರು ಮಕ್ಕಳು ಜಗಳ ಮಾಡ್ತಾ ಇದ್ದಾರೆ. ಇಲ್ಲಿ ಕೃತಿಕಾ ಒಂದು ತಗೊಂಡ್ಬಿಟ್ಲು, ಅವನು ನನಗೂ ಫುಲ್ ಲಡ್ಡು ಬೇಕು ಅಂತ ಹೇಳ್ಬಿಟ್ಟು ಜಿಶುನು ನಾನು ಇದು ಒಂದ್ರಲ್ಲಿ ಹಾಫ್ ತಗೊಳ್ಳಿ ಅಂತ ಹೇಳಿದ್ರೆ, ಬಟ್ ಕೃತಿಕಾ ಕೊಡ್ತಾ ಇಲ್ಲ. ನೀವೇ ನೋಡ್ತಾ ಇರ್ಬೋದು, ಅವ್ರು ಅವಳು ಕೊಡ್ತಾ ಇಲ್ಲ. ಅದಕ್ಕೆ ಅವನಿಗೂ ಒಂದು ಕೊಟ್ಬಿಟ್ಟೆ, ಇಬ್ಬರು ಒಂದೊಂದು ತಿನ್ನಿ ಅಂತ ಹೇಳ್ಬಿಟ್ಟು. ಇನ್ನೂ ನಾಲ್ಕಿದ್ದಾವೆ, ಸೊ ಅದು ಫ್ರೆಂಡ್ಸ್ಗೆ ಕೊಡೋಣ ಅಂತ ಹೇಳ್ಬಿಟ್ಟು. ಇನ್ನು ಜಿಶೂರೇ ನಮಗೆಲ್ಲ ಶೇರ್ ಮಾಡ್ದ, ಬಟ್ ಕೃತಿಕಾ ಮಾತ್ರ ಶೇರ್ ಮಾಡಿಲ್ಲ, ತಿಂದೇ ಇಲ್ಲ ಅವಳು, ಯಾರಿಗೂ ಕೊಡ್ತಾನೂ ಇಲ್ಲ, ಕೈಯಲ್ಲಿ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಸರಿ ಬಿಡು, ಹಾಗೆ ಇರಲಿ ಅಂತ ಹೇಳ್ಬಿಟ್ಟು.
ಇನ್ನು ಇಲ್ಲಿಂದ ಟೆಂಪಲಿಂದ ಹಸ್ಬೆಂಡ್ ಆ್ಯಕ್ಚುಲಿ ಆಫೀಸ್ಗೆ ಅಂತಲ್ಲ, ಅವ್ರು ರೆಡಿಯಾಗಿದ್ದಿದ್ದು. ಇನ್ನು ಆಫೀಸ್ಗೆ ಹೋಗಲೇಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಹೋಗಿ ಒಂದು ಫೈವ್ ಮಿನಿಟ್ಸ್ ಇದ್ಬಿಟ್ಟು ಬರ್ತೀನಿ ಆಫೀಸ್ ಒಳಗಡೆ ಅಂತ ಹೇಳ್ಬಿಟ್ಟು. ಇನ್ನು ಟೆಂಪಲಿಂದ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಕೃತಿಕಾ ಮಲಗ್ತಾಳೇನೋ ಅಂದ್ಕೊಂಡೆ, ಬಟ್ ಅವಳು ಲಡ್ಡು ಇರೋದಕ್ಕೆ ಮಲಗೇ ಇಲ್ಲ, ಲಡ್ಡು ತಿನ್ಕೊಂಡು ಕೂತ್ಕೊಂಡಿದ್ದು. ಇನ್ನು ಇದು ಬಂದು ಆಫೀಸ್ ಹತ್ರ ಫುಲ್ ಇಲ್ಲೆಲ್ಲ ಕಂಪ್ನೀಸ್ ಇದ್ದಾವೆ, ನೀವೇ ನೋಡ್ತಾ ಇರ್ಬೋದು. ಸ್ಯಾಮ್ಸಂಗ್ ಇದೆ, ಎಚ್ ಸಿ ಎಲ್ ಇದೆ, ಕಾಗ್ನಿಸೆಂಟ್, ಎಲ್ಲ ಕಂಪ್ನಿಗಳು ಇದ್ದಾವೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಸಹ, ಪೀಸ್ಫುಲ್ಲಾಗಿದೆ, ಏನು ಅಷ್ಟು ಟ್ರಾಫಿಕ್ ಇಲ್ಲ, ಅಷ್ಟು ಗಲಾಟೆ ಇಲ್ಲ, ತುಂಬ ಚೆನ್ನಾಗಿದೆ ಈ ಏರಿಯಾ ಎಲ್ಲನೂ. ಮೇ ಬಿ ಈ ಸುತ್ತು ಮಿಸಿಸಾಗ, ಬ್ರಾಂಪ್ಟನು, ಟೊರಂಟೊ ಅಲ್ಲಿರೋರೆಲ್ಲರೂ ಸೇಮ್ ಇವೇ ಆಫೀಸು ಅನಿಸುತ್ತೆ ಎಲ್ಲರಿಗೂ, ಇವೇ ಕಂಪ್ನಿಗಳು ಅನಿಸುತ್ತೆ, ಇಲ್ಲೇ ಇದೇ ಏರಿಯಾದಲ್ಲಿ ಇದ್ದಾವೆ ಅನಿಸುತ್ತೆ. ಯಾಕಂದರೆ ಅಷ್ಟು ಕಂಪ್ನೀಸ್ ಇದ್ದಾವೆ ಇಲ್ಲೆಲ್ಲನೂ. ಇದು ಬಂದು ನಮ್ಮ ಹಸ್ಬೆಂಡ್ ಅವ್ರ ಕಂಪ್ನಿ. ಇನ್ನು ಅಲ್ಲಿಗೆ ಬಂದಿದ ತಕ್ಷಣ ನಾನು ಅವರು ಹೋಗ್ಬಿಟ್ಟು ನಾನು ಒಂದು ಫೈವ್ ಮಿನಿಟ್ಸ್ ಇದ್ದು ಬರ್ತೀನಿ ಅಂತ ಹೋದರು. ಸೊ ನಾನು ಕೃತಿಕಾ ಮಲಗ್ತಾಳೇನೋ ಅಂತ ಟ್ರೈ ಮಾಡಿದೆ, ಬಟ್ ಅವ್ರ ಅಪ್ಪ ಹೋಗಿದ ತಕ್ಷಣ ಫುಲ್ ಅಳೋಕೆ ಸ್ಟಾರ್ಟ್ ಮಾಡೋದು. ನೀವೇ ನೋಡ್ತಾ ಇರ್ಬೋದು. ನನಗೆ ಸಮಾಧಾನ ಮಾಡಿ ಮಾಡಿ ಸಾಕಾಗೋಯ್ತು, ಅವಳು ನಿಲ್ಲಿಸೇ ಇಲ್ಲ. ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ, ಏನಾದರೂ ಮಾಡ್ಕೊ ಓಡು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಸುಮ್ಮನೆ ಆಗಿದ್ದಕ್ಕೆ ಇನ್ನು ನಮ್ಮಮ್ಮ ನನಗೆ ಸಮಾಧಾನ ಮಾಡಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಅದ್ಬಿಟ್ಟು ಮತ್ತೆ ಅವಳೇ ಸುಮ್ಮನೆ ಆಗಿಬಿಟ್ಲು. ಇದು ಎಷ್ಟು ನಾವು ಎಷ್ಟು ಸಮಾಧಾನ ಮಾಡ್ಕೋದ್ರು ಇನ್ನೂ ಜೋರು ಮಾಡ್ತಾ ಇದ್ದಾಳೆ, ಅಪ್ಪ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ, ನೀನು ಹಾಗೆ ಹಾಗೇ ಇರು ಅಂತ ಹೇಳ್ಬಿಟ್ಟು. ಅವ್ರ ಅಪ್ಪ ಒಂದು ಟೆನ್ ಮಿನಿಟ್ಸಲ್ಲಿದ್ದು ಆ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದರು. ಸೊ ಫ್ರೆಂಡ್ಸ್ ಎಲ್ಲ ಬಂದು ಅವರು ಮಾತಾಡಿಸಿ, ಆಫೀಸ್ ಕೊಲೀಗ್ಸ್ ಅವರೆಲ್ಲ ಬಂದು ಮಾತಾಡಿ, ಇನ್ನು ಅವ್ರಿಗೂ ಸ್ವಲ್ಪ ಪ್ರಸಾದ ಎಲ್ಲ ಕೊಟ್ಟು ಇನ್ನು ಅವರು ಹೋದರು. ಇನ್ನು ಅಲ್ಲಿಂದ ನಾವು ಆಫೀಸ್ಗೆ ಹತ್ರ ಒಂದು ಸೆವೆನ್ ಮಿನಿಟ್ಸ್ ಅಷ್ಟೇ ಎ ಟು ಬಿ ಅಂತ ಇದ್ದಿದ್ದಂತೆ ಫಸ್ಟ್ ಇದು. ಆ ನೇಮ್ ಚೇಂಜ್ ಮಾಡಿದ್ದಾರೆ, ಎ ಟು ಬಿ ಅನ್ನೋದು ನೇಮ್ ಚೇಂಜ್ ಮಾಡಿ ಮಾರುತಿ ರೆಸ್ಟೋರೆಂಟ್ ಅಂತ ಇಟ್ಟಿದ್ದಾರೆ, ವೆಜಿಟೇರಿಯನ್ ರೆಸ್ಟೋರೆಂಟು. ಇನ್ನು ಇಲ್ಲ ಹತ್ರದಲ್ಲೇ ಇದೆ, ನಾನ್ ವೆಜ್ಗೆ ಅಂದರೆ ಸ್ವಲ್ಪ ದೂರ ಆಗುತ್ತೆ ರೆಸ್ಟೋರೆಂಟ್ಸ್ ಅಂತ ಹೇಳ್ಬಿಟ್ಟು ನಾವು ಸರಿ ಇಲ್ಲೇ ತಿನ್ನೋಣ ಹೇಳು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ ಎ ಟು ಬಿ ಹತ್ರ. ಬಟ್ ತುಂಬ ಚೆನ್ನಾಗಿದೆ ನೋಡೋದಕ್ಕೆಲ್ಲ, ರೆಸ್ಟೋರೆಂಟು ಎಲ್ಲ ಚೆನ್ನಾಗಿದೆ. ಸೊ ಯಾರೂ ಇರಲಿಲ್ಲ, ಮೇ ಬಿ ನಾವು ಒನ್ ಓ ಕ್ಲಾಕ್ಗೆ ಹೋಗಿದ್ದು, ನಾವು ಲಂಚ್ ಟೈಮ್ಗೆ ಹೋಗಿದ್ದು, ಬಟ್ ಜನ ಏನೋ ಯಾರೂ ಇಲ್ಲ, ಯಾರೋ ಒಂದು ಮೂರು ನಾಲ್ಕು ಫ್ಯಾಮ್ಲೀಸ್ ಇಷ್ಟ ಇತ್ತಷ್ಟೇ. ಇನ್ನು ನಾವು ಎಲ್ಲಿಗೆ ಹೋದ್ರಿ ಫಸ್ಟ್ ಕೃತಿಕಾಗ ಆರ್ಡ್ರ್ ಮಾಡಿಬಿಡ್ತೀನಿ, ಯಾಕಂದರೆ ನಮ್ಗೆ ಬರೋ ಸ್ವಲ್ಪ ಲೇಟ್ ಆದ್ರೂ ಕೃತಿಕಾ ತಿನ್ನಿಸ್ಬಿಡ್ತೀನಿ ನಾನು ಅಷ್ಟೊತ್ತಿಗೆ, ನಮ್ಗೆ ಬರೋ ನಮ್ಮದು ಊಟ ಬರೋ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ಫಸ್ಟ್ ಕೃತಿಕಾಗ ಆರ್ಡ್ರ್ ಮಾಡಿಬಿಡ್ತೀನಿ. ಇಲ್ಲಿ ನೋಡ್ಬೋದು ಕೃತಿಕಾ ಸ್ವಲ್ಪ ಲಡ್ಡು ತಿನ್ಲಲ್ಲ, ಅದಕ್ಕೆ ನನ್ಗೆ ಊಟ ಬೇಡ ಅಂತ ಏನೇನೋ ಆಟ ಮಾಡ್ತಾ ಇದ್ದಾಳೆ, ಏನು ಹೇಳಿದ್ರು ತಿಂತಾ ಇಲ್ಲ. ಇನ್ನು ಫೈನಲಿ ಅದು ಇದು ಅಂತ ಹೇಳ್ಬಿಟ್ಟು ಒಂದು ಇಡ್ಲಿ ತಿನ್ನಿಸ್ದೆ. ಬಟ್ ರವೆ ಇಡ್ಲಿ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ ಇಡ್ಲಿ. ನಾರ್ಮಲಾಗಿ ಯಾವುದೇ ರೆಸ್ಟೋರೆಂಟ್ಗೆ ಹೋದ್ರು ಎರಡೇ ಇಡ್ಲಿನೇ ಕೊಡೋದು, ಬಟ್ ಇವ್ರು ಮೂರು ಇಡ್ಲಿ ಕೊಟ್ಟಿದ್ದಾರೆ, ಅದು ದೊಡ್ಡ ದೊಡ್ಡದಾಗಿದೆ. ಇನ್ನು ನಮಗೆ ಬಂದು ವೆಜ್ ಮೀಲ್ ಆರ್ಡ್ರ್ ಮಾಡಿದ್ವಿ, ಬಟ್ ಚೆನ್ನಾಗಿರುತ್ತೇನೋ ಅಂದ್ಕೊಂಡೆ, ಬಟ್ ಏನು ಅಷ್ಟು ಚೆನ್ನಾಗಿಲ್ಲ, ನನಗೇನು ಇಷ್ಟ ಆಗಿಲ್ಲ. ಮೇ ಬಿ ಆ ಟೈಮಲ್ಲಿ ನನಗೆ ಬಾಯಿ ಸಹ ಕೆಟ್ಟೋಗಿತ್ತು, ಏನು ತಿನ್ನೋಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ.
ನನಗೂ ಜಿಶಿಗೆ ಇಬ್ರಿಗೂ ಸೇರಿ ಒಂದೇ ಆರ್ಡ್ರ್ ಮಾಡಿದೆ. ಅವ್ನು ತಿಂದಿದ್ದು ಆದಮೇಲೆ ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ಮನೆಯಲ್ಲಿ ನನಗೆ ತಿನ್ನೋಕೆ ಆಗ್ತಾ ಇರಲಿಲ್ಲ, ನನಗೆ ಗೊತ್ತಿತ್ತು ನಂಗೆ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಸ ಇನ್ನು ಬೇರೆ ಏನೂ ಆರ್ಡ್ರ್ ಮಾಡಿಲ್ಲ. ಜಿಶುಗೆ ಏನು ಬೇಕೋ ತಿಂದ್ಬಿಟ್ಟು ಆಮೇಲೆ ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು. ಬಟ್ ಚಪಾತಿ ಆರ್ಡ್ರ್ ಮಾಡಿದ್ರೆ ಚಪಾತಿ ಪೂರಿಗೆ ಮಾಡ್ತಾರಲ್ವ, ಅದೇ ಅದೇ ಇದನ್ನು ಅವರು ಚಪಾತಿ ಥರ ಮಾಡ್ಕೊಂಡು ಬಂದಿದ್ದಾರೆ. ಏನೂ ಚೆನ್ನಾಗಿರಲಿಲ್ಲ, ಬರೀ ಆಯಿಲ್ ಆಯಿಲ್ ಥರ ಇತ್ತು. ಸ್ವಲ್ಪ ಸ್ವಲ್ಪ ಕರ್ರೀಸು ಸಾಂಬಾರು ಅದು ಚೆನ್ನಾಗಿತ್ತು. ಇನ್ನು ಅಷ್ಟೇ, ಇನ್ನೇನು ನನಗೇನು ಇಷ್ಟ ಆಗಿಲ್ಲ ಇಲ್ಲಿ ಫುಡ್ ಏನು. ನಮ್ಮ ಜಿಶು ಹೇಳ್ತಾ ಇದ್ದ ಎಮ್ ಟಿ ಆರ್ಗೆ ಹೋಗೋಣ ಅಂದರೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ ಅಂತ ಹೇಳ್ಬಿಟ್ಟು. ಬಟ್ ಎಮ್ ಟಿ ಆರ್ ತುಂಬ ದೂರ ಆಗುತ್ತೆ ಇವ್ರ ಆಫೀಸಿಂದನೂ, ಇದಾದರೆ ಹತ್ರ ಇರುತ್ತೆ. ನಮ್ಮ ಹಸ್ಬೆಂಡ್ ಯಾವಾಗಲೂ ಬಂದಿಲ್ಲ, ಒಂದ್ಸಲಿ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದರು. ಅದು ಮೇ ಬಿ ನನಗೆ ಬಾಯಿ ಸರಿ ಇಲ್ವೋ ಏನೋ ಗೊತ್ತಿಲ್ಲ, ಆಗಲಿ ನನಗಿಷ್ಟ ಆಗಿಲ್ಲ ಊಟ ಏನು. ಇನ್ನು ಊಟ ಎಲ್ಲ ಆದಮೇಲೆ ಕಾಫಿ ಆರ್ಡ್ರ್ ಮಾಡಿದ್ವಿ. ಇದು ಮಾತ್ರ ತುಂಬ ಚೆನ್ನಾಗಿತ್ತು ಕಾಫಿ, ತುಂಬ ಇಷ್ಟ ಆಯಿತು. ಫಿಲ್ಟರ್ ಕಾಫಿ ಒಂದು ಆರ್ಡ್ರ್ ಮಾಡಿದ್ವಿ ನಾನು ಹಸ್ಬೆಂಡ್ ಇಬ್ಬರು. ಇದು ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ ಅಲ್ವಾ, ಊಟನೇ ನಮ್ಗೆ ಇಷ್ಟ ಆಗಿಲ್ಲ, ಇದು ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಆರ್ಡ್ರ್ ಮಾಡಿದ್ದು. ಬಟ್ ಚೆನ್ನಾಗಿದ್ದು, ಇಬ್ಬರು ಶೇರ್ ಮಾಡ್ಕೊಂಡು ಕುಡಿದ್ವಿ. ಇನ್ನು ಜಿಶುಗೆ ಇದು ಏನದು ಮ್ಯಾಂಗೋ ಮಿಲ್ಕ್ ಶೇಕ್ ಬೇಕು ಅಂತ ಹೇಳ್ದೆ, ಅದಕ್ಕೆ ಅವನಿಗೂ ಆರ್ಡ್ರ್ ಮಾಡಿದ್ವಿ ಮ್ಯಾಂಗೋ ಮಿಲ್ಕ್ ಶೇಕು. ಬಟ್ ಒಂದೇ ಆರ್ಡ್ರ್ ಮಾಡಿದ್ದು, ಅದರಲ್ಲಿ ಇಬ್ಬರು ಅಣ್ಣ ತಂಗಿ ಇಬ್ಬರು ಜಗಳ, ನನಗೆ ಬೇಕು ನನಗೆ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಇಬ್ಬರು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಇಲ್ಲಿ. ಇನ್ನು ಅವನೇ ಬಂದು ಕುಡಿಸ್ತಾ ಇದ್ದಾನೆ ತಂಗಿಗೆ, ಬಟ್ ಅವಳಿಗೆ ಅಮ್ಮನೇ ಕುಡಿಸ್ಬೇಕಂತೆ, ಅವರನ್ನ ಅವ್ರನ್ನ ಕುಡಿಸ್ಬಾರ್ದಂತೆ. ಇಲ್ಲಿ ನೋಡ್ಬೋದು, ಸ್ವಲ್ಪ ಕುಡಿದು ಆಮೇಲೆ ಅಮ್ಮನೇ ಕುಡಿಸ್ಬೇಕು, ನನಗೆ ಅನ್ನ ಕುಡಿಸ್ಬಾರ್ದು ಅಂತ ಹೇಳ್ತಾ ಇದ್ದಾಳೆ. ಆ ಸರಿ ಅಂತ ಹೇಳ್ಬಿಟ್ಟು ಅವನು ಫುಲ್ಲಾಗಿ ಹೋಗಿತ್ತು ಹೊಟ್ಟೆ, ಅವನಿಗೂ ಕುಡಿಯೋಕ್ಕೆ ಕಣ್ಣಿಗೆ ಬೇಕು ಅನ್ನಿಸ್ತಾ ಇದೆ ಅವನಿಗೆ, ಬಟ್ ಕುಡಿಯೋಕೆ ಬೇಡ ಅನ್ನಿಸ್ತಾ ಇದೆ, ಅದಕ್ಕೆ ಅವನು ಕುಡ್ದಿಲ್ಲ. ಇನ್ನು ಕ್ರಿ ನಾನೇ ತಗೊಂಡು ಕೃತಿಕಾಗೂ ಕುಡಿಸ್ದೆ, ಇನ್ನು ನನಗೂ ಕುಡಿಯೋಕ್ಕಾಗಿಲ್ಲ. ಸೊ ನಮ್ಮ ಹಸ್ಬೆಂಡ್ ಕೊಟ್ಬಿಟ್ಟೆ, ನೀನು ಕುಡಿದು ಬಿಡು ಅಂತ ಹೇಳ್ಬಿಟ್ಟು. ಇನ್ನೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ರಿ. ನೋಡ್ಬೋದು ನೀವೇ, ಜಿಶು ಕೃತಿಕಾಗನ ಎತ್ಕೊಂಡಿದ್ದಾಳೆ. ಬಟ್ ನನಗೆ ತುಂಬ ಅಂದರೆ ತುಂಬ ಭಯ ಆಗ್ತೈತೆ. ಫಸ್ಟ್ ಟೈಮ್ ಅವನು ಈ ರೀತಿ ಕೃತಿಕಾನ ಎತ್ಕೊಂಡಿರೋದು. ನಾನು ಎಲ್ಲಿ ಬೀಳಿಸ್ತಾನೋ ಅಂತ ಹೇಳ್ಬಿಟ್ಟು ಬರೀ ಕಾ ಕೈ ಕೆಳಗಡೆ ಮಾತ್ರ ಇಟ್ಕೊಂಡಿದ್ದಾನೆ, ಮೇಲೆ ಇಟ್ಕೊಂಡಿಲ್ಲ. ಸೊ ಅವಳೇನಾದರೂ ಈ ಥರ ಟರ್ನ್ ಆದರೆ ಏನಾದರೂ ಕೆಳಗಡೆ ಬೀಳ್ತಾಳೆ ಅಂತ ನಾನು ಅವ್ರ ಹಿಂದೆನೇ ಹೋಗ್ತಾ ಇದ್ದೀನಿ. ಬಟ್ ನನಗೆ ಭಯ ಆಗ್ತಾ ಇದೆ. ಆದರೆ ಕಾರ್ ಹತ್ರವರೆಗೂ ಚೆನ್ನಾಗಿ ಎತ್ಕೊಂಡು ಹೋದ, ಅವಳಿಗೆ ಫುಲ್ ಖುಷಿ ಅವ್ರ ಅಣ್ಣ ಎತ್ಕೊಂಡಿದ್ರೆ. ನೋಡ್ಬೋದು ಇಬ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇನ್ನು ನಾವು ತಾಯಂದ್ರು ಇರ್ತೀವಲ್ಲ, ಮಕ್ಕಳು ಏನೇ ತಗೊಂಡ್ರು ಅವ್ರು ಕುಡ್ದಿಲ್ಲ ಅಂದರೆ ನಾವೇ ಕುಡಿಬೇಕು. ನನಗೆ ಫುಲ್ ಆಗಿದ್ರು ಇನ್ನು ಬಲವಂತವಾಗಿ ನಾನೇ ಕುಡ್ದಿದ್ದೀನಿ, ಅದನ್ನು ಇನ್ನು ವೇಸ್ಟ್ ಆಗುತ್ತೆ. ಅದು ಸ್ವಲ್ಪ ಮೊಸರೆಲ್ಲ ಹಾಕಿರ್ತೀವಲ್ಲ, ತುಂಬ ಹೊತ್ತಿಟ್ಟರು ಚೆನ್ನಾಗಿರಲ್ಲ ಟೇಸ್ಟ್, ಅವಾಗಿಂದ ಅವಾಗೇ ಕುಡಿದ್ರೇ ಚೆನ್ನಾಗಿರೋದು. ಅದಕ್ಕೆ ಇನ್ನು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಲವಂತವಾಗಿ ನಾನೇ ಕುಡಿದ್ಬಿಟ್ಟೆ. ಇನ್ನು ಅಲ್ಲೇ ಹತ್ರದಲ್ಲೇ ಇಲ್ಲಿ ಸಬ್ಜಿ ಮಂಡಿ ಇತ್ತು, ಸ್ವಲ್ಪ ಇಂಡಿಯನ್ ವೆಜಿಟೇಬಲ್ಸ್ ಏನಾದರೂ ಫ್ರೆಶ್ ಆಗಿದ್ದರೆ ತಗೊಂಡೋಗೋಣ ಅಂತ ಬಂದ್ವಿ. ಹಾಗೆ ಇಲ್ಲಿ ಬಂದು ರೈಸ್ ನೋಡ್ತಾ ಇದ್ದೀವಿ. ನಮಗೆ ಸೋನಾ ಮಸೂರಿ ಸಿಗೋದೇ ಕಷ್ಟ ಆಗಿಬಿಟ್ಟಿದೆ. ಸೋನಾ ಮಸೂರಿ ಸಿಗುತ್ತಾನೇ ಇಲ್ಲ, ಬೇರೆ ಬೇರೆ ಏನೇನೋ ರೈಸ್ ಸಿಗ್ತಾ ಇದ್ದಾವೆ, ಬಟ್ ಅವೇನು ಅಷ್ಟು ಚೆನ್ನಾಗಿ ಆಗ್ತಾ ಇಲ್ಲ, ಟೇಸ್ಟು ಇಲ್ಲ ರೈಸ್. ಆದರೂ ಅವೇ ತಿಂತಾ ಇದ್ದೀವಿ. ಇಲ್ಲಿತ್ತು ನಾವು ಯಾವಾಗಲೂ ತಗೊಳೋದು ಇಂಡಿಯನ್ ಗೇಟ್ ತಗೊತೀವಿ. ಸೊ ಅದು ಇತ್ತು ಸೋನಾ ಮಸೂರಿಲಿ, ಬಟ್ ಟ್ವೆಂಟಿ ನೈನ್ ಡಾಲರ್ಸ್ ಇಟ್ಟಿದ್ದಾರೆ. ಸೊ ಅದನ್ನೇ ನೋಡ್ತಾ ಇದ್ದೀವಿ. ಇಷ್ಟೊಂದು ಅದು ಹತ್ತು ಕೆ ಜಿ ಅಷ್ಟೇನು ಜಾಸ್ತಿನೇ ಇರಲ್ಲ, ಹತ್ತು ಕೆ ಜಿ ಬಂದು ಟ್ವೆಂಟಿ ನೈನ್ ಡಾಲರ್ಸ್ ಇಷ್ಟೊಂದು ಇಡಬೇಕಾ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಬೇರೆ ಯಾವುದಾದ್ರೂ ಇದ್ದರೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ನಮಗೆ ಸ್ವಲ್ಪ ತ್ರೀ ತರ್ಟಿ ಮೇಲೆ, ನಾನು ಹೇಳ್ದೆ ಅಲ್ವ ಆಲ್ರೆಡಿ ಟೋಲ್ ಗೇಟು ಫ್ರೀ ಇರುತ್ತೆ ಅಂತ ಹೇಳ್ಬಿಟ್ಟು, ತ್ರೀ ತರ್ಟಿ ಮೇಲೆ ಫ್ರೀ ಇದೆ, ತ್ರೀ ತರ್ಟಿ ಮೇಲೆ ಹೋದರೆ. ಅದಕ್ಕೆ ಇಲ್ಲಿ ಟೈಮ್ ಪಾಸ್ ಮಾಡಬೇಕು. ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇತ್ತು, ತ್ರೀ ಓ ಕ್ಲಾಕ್ ಆಗಿತ್ತು. ತ್ರೀ ಬೇಗ ಒಂದೇ ರೋಡೆ ಹತ್ಬಿಟ್ರೆ ಹೊರ್ಟೋಗ್ಬಿಡ್ತೀವಿ. ಅದಕ್ಕೋಸ್ಕರ ನಾವು ಇಲ್ಲೇ ಒಂದು ಇನ್ನೊಂದು half an hour try time pass ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ವಿ ಸಬ್ಜಿ ಮಂಡಿಯಲ್ಲೇ. ಬಟ್ ಏನು ವೆಜಿಟೇಬಲ್ಸ್ ಏನು ಅಷ್ಟು ಫ್ರೆಶ್ ಆಗಿರಲಿಲ್ಲ, ಎಲ್ಲ ಒಣಗೋಗಿರೋ ವೆಜಿ ವೆಜಿಟೇಬಲ್ಸೇ ಇತ್ತು. ಅದಕ್ಕೆ ಏನೂ ತಗೊಂಡಿಲ್ಲ ನಾನು. ಇನ್ನು ಅಕ್ಕಿ ಆದರೂ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೇರೆ ಬೇರೆ ಅಕ್ಕಿ ತುಂಬ ಆಪ್ಷನ್ಸ್ ಇರುತ್ತೆ. ನಾವು ನಯಾಗರ ಹತ್ರ ಇರೋ ಹತ್ರ ಒಂದು ಎರಡು ಮೂರು ಆಪ್ಷನ್ಸ್ ಇರುತ್ತೆ ಅಷ್ಟೇ, ಆಗಲಿ ಜಾಸ್ತಿ ಸಿಗಲ್ಲ ಅಕ್ಕಿ ಅಲ್ಲಿ ಎಲ್ಲೂ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇದ್ದೀವಿ ಯಾವುದಾದ್ರೂ ಹೊಸ್ದಾಗಿದ್ರೆ ನೋಡೋಣ, ಚೆನ್ನಾಗಿದ್ರೆ ತಗೊಳೋಣ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ಕ್ರಿಕೆಟ್ ಬ್ಯಾಟ್ಸ್ ಎಲ್ಲ ಇದ್ದರೆ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಇನ್ನು ನಮ್ಮ ಊರಿಗೆ ಅಂದರೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಆಫೀಸ್ ಕೆಲಸ ಇದ್ದರೂ ಕ್ರಿಕೆಟ್ ಬರ್ತಾ ಇದೆ ಅಂದರೆ ಬಿಟ್ಟು ಬಿಟ್ಟು ಬಂದು ಟಿ ವಿ ಮುಂದೆ ಕೂತ್ಕೊತಾರೆ ಆ ರೀತಿ. ಅದನ್ನ ಮಗನೂ ಸ್ವಲ್ಪ ಕಳಿಸ್ತಾ ಇದ್ದಾರೆ ಅವರು. ಅದಕ್ಕೆ ಇಲ್ಲಿ ಬ್ಯಾಟ್ಸ್ ಎಲ್ಲ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಆಲ್ರೆಡಿ ಇದೆ ಜಿಶು ಹತ್ರ ಒಂದು ಬ್ಯಾಟ್ ಇಂಡಿಯಾದಿಂದ ತರಿಸಿರೋದು ನಾವು, ಬಟ್ ಇಲ್ಲಿ ದೊಡ್ಡದು ಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಾರೆ ಯಾವ ರೀತಿ ಇದೆ, ಚೆನ್ನಾಗಿದ್ರೆ ತಗೊಳೋಣ ಅಂತ ಹೇಳ್ಬಿಟ್ಟು. ಇನ್ನು ಹೇಗೋ ಟೈಮ್ ಪಾಸ್ ಮಾಡಬೇಕಲ್ಲ, ಅದಕ್ಕೆ ಏನೋ ಒಂದು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಇನ್ನು ನಾನು ಸುಮ್ಮನೆ ರೈಸ್ ನೋಡ್ತಾ ಇದ್ದೆ, ಯಾವುದಾದ್ರೂ ಚೆನ್ನಾಗಿದ್ರೆ ತಗೊಳೋಣ ಅಂತ ಹೇಳ್ಬಿಟ್ಟು ಈ ಒಂದು ರೈಸ್ ಬ್ಯಾಗ್ ತಗೊಂಡೆ. ಸ್ವಲ್ಪ ಪರವಾಗಿಲ್ಲ, ಇದಾದರೂ ಟ್ವೆಂಟಿ ಫೈವ್ ಡಾಲರ್ಸ್ ಇದೆ, ಟ್ವೆಂಟಿ ನೈನ್ ಡಾಲರ್ಸ್ ಕೊಡಬೇಕಾ ಅಂತ ಹೇಳ್ಬಿಟ್ಟು ಇದೇ ತಗೊಳೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಬ್ಯಾಗ್ ತಗೊಂಡೆ. ಇನ್ನು ಕೃತಿಕನೂ ಸ್ಟಾರ್ಟ್ ಮಾಡೋದು, ನನಗೊಂದು ಬ್ಯಾಟ್ ಬೇಕು ಅಂತ ಹೇಳ್ಬಿಟ್ಟು. ಇಬ್ಬರು ಇಲ್ಲೇ ಆಟ ಆಡ್ತಾಯಿದ್ರು. ಸ್ವಲ್ಪ ಹೊತ್ತು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಚೆನ್ನಾಗಿದ್ದಾವೆ ಬ್ಯಾಟ್ಸು ತಗೊಳೋಣ ಅಂತ ಹೇಳ್ಬಿಟ್ಟು, ಬಟ್ ನಾನು ಒಪ್ ಒಪ್ಪಿಲ್ಲ. ಯಾಕಂದರೆ ಅವನೇನು ಜಿಶು ಇನ್ನೂ ಅಷ್ಟು ದೊಡ್ಡ ಬ್ಯಾಟಲ್ಲಿ ಆಟ ಆಡೋನಾಗಿಲ್ಲ, ಇನ್ನೂ ಚಿಕ್ಕ ಬ್ಯಾಟ್ ಮನೆಯಲ್ಲೇ ಇದೆ, ಇವಾಗೇ ತಗೊಂಡು ಯಾವ್ದು ಯಾತಕ್ಕೆ, ಅವ್ನು ಸ್ವಲ್ಪ ದೊಡ್ಡವನಾದ್ಮೇಲೆ ತಗೊಂಡ್ರೆ ಇಬ್ಬರು ಆಡ್ಬೋದಲ್ವ, ಇವಾಗೇ ಬೇಡ ಅಂತ ಹೇಳಿಬಿಟ್ಟು ನಾನು ಅಲ್ಲೇ ವಾಪಸ್ ಇಟ್ಬಿಟ್ಟು ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಕ್ಯಾಂಡೀಸ್ ಇತ್ತು, ಅದನ್ನ ನೋಡಿದ್ಲು ಕೃತಿಕಾ. ನೋಡಿ ಯಾವ ರೀತಿ ನಾನು ಕೊಡ್ಸಲ್ಲ ಅಂತ ಹೇಳಿದ್ದಕ್ಕೆ ಯಾವ ರೀತಿ ಕೋಪ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ. ಅವರಪ್ಪ ಏನು ಅಂತ ಕೇಳಿದ್ದಕ್ಕೆ ಇಲ್ಲಿ ತೋರಿಸ್ತಾ ಇದ್ದಾಳೆ, ಇಲ್ಲಿ ಕ್ಯಾಂಡೀಸ್ ಇದ್ದಾವೆ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಇನ್ನು ಅವಳು ತಗೊಂಡ್ವಿ, ಇನ್ನು ಬಿಡಲಿಲ್ಲ ಅವಳು. ಅಲ್ಲಿ ತಗೊಂಡು ಇನ್ನು ಒಂದೇ ಒಂದು ತಗೊಂಡು ತಿಂದ್ಬಿಟ್ಟು ಆಮೇಲೆ ತಿಂತ ತಿಂತ ಹಾಗೇ ಮಲಗಿಬಿಟ್ಲು. ಬೆಳಿಗ್ಗೆ ಬೇಗ ಎದ್ದೊಳಿದ್ಲಲ್ವ, ಸೊ ಇಬ್ಬರು ಮಲಗಿಬಿಟ್ರು, ಇನ್ನು ಜಿಶುನು ಕೃತಿಕಾ ಇಬ್ಬರು ಮಲಗಿಬಿಟ್ರು. ಸೊ ಇನ್ನು ನಾನೇನು ಮಾಡೋದು ಅಂತ ನಾನು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮಲಗ್ಕೊಂಡೆ. ಆರಾಮಾಗಿ ಮಲಗಿಬಿಟ್ಲು. ಏನಂದರೆ ಮನೆಗೆ ಹೋಗೋವರೆಗೂ ಎದ್ದೊಳಿಲ್ಲ ಅವಳು, ಆರಾಮಾಗಿದ್ಲು. ಸೊ ನನಗೆ ಆರಾಮಾಗಿತ್ತು ಕಾರಲ್ಲಿ, ಯಾಕಂದರೆ ಟೂ ಅವರ್ಸ್ ಆಟ ಆಡಿಸ್ಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಕಾರಲ್ಲಿ ಕೂತ್ಕೊಂಡು ಎಲ್ಲಿಗೂ ಹೋಗೋಕ್ಕಾಗಲ್ಲ. ಅವಳಿಗೆ ತುಂಬ ಬೇಜಾರಾದರೂ ಬೆಲ್ಟ್ ತೆಗಿ ಎದ್ದೊಳೋಣ ಅದು ಇದು ಅಂತ ಇರ್ತಾಳೆ. ಬಟ್ ಆರಾಮಾಗಿ ಮಲಗಿಬಿಟ್ಲಲ್ಲ, ನನಗೆ ಫುಲ್ ಖುಷಿ ಆಯಿತು. ಇನ್ನು ಬರ್ತಾ ಬರ್ತಾನೆ ಹಾಗೆ ಫೈವ್ ತರ್ಟಿ ಆಗಿತ್ತು ನಾವು ಬರೋ ಅಷ್ಟೊತ್ತಿಗೆ. ಜಿಶುಗೆ ಕ್ಲಾಸ್ ಇರುತ್ತೆ ಫೈವ್ ತರ್ಟಿ ಸಾರಿ ಫೈವ್ ಓ ಕ್ಲಾಕ್ಗೆ ಕುಮಾನ್ ಕ್ಲಾಸ್. ಇನ್ನು ಮನೆಗೆ ಏನು ಹೋಗೋದು ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಕುಮಾನ್ ಕ್ಲಾಸ್ ಹತ್ರ ಹೋಗ್ಬಿಟ್ಟು ಅವ್ನು ಅದಕ್ಕೆ ಇನ್ನು ಕೃತಿಕಾ ಎದ್ದೊಳಲ್ಲ, ಅವಳಿಗೋಸ್ಕರ ಇಲ್ಲಿ ಸ್ವಲ್ಪ ದ್ರಾಕ್ಷಿ ಎಲ್ಲ ತಂದಿದ್ದೆ, ಕಟ್ ಮಾಡ್ಕೊಂಡು ಬಂದಿದ್ದೆ, ಅದು ತಿಂತಾ ಇದ್ದಾಳೆ ಕೂತ್ಕೊಂಡು. ಡೈರೆಕ್ಟ್ ಇಲ್ಲಿಂದ ಬಿಂದು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಏನು ಹೋಗ್ತಾನೆ ಇಲ್ಲ ನಾವು, ಮನೆಗೆ ಡೈರೆಕ್ಟ್ ಇಲ್ಲಿಂದ ಬಿಂದು ಮನೆಗೆ ಹೋಗ್ತಾ ಇದ್ದೀವಿ. ನಾವು ಟೆಂಪಲ್ಗೆ ಹೋಗೋದು ಮೊದಲೇ ಗೊತ್ತಿದ್ದಿದ್ರೆ ಬಿಂದು ಅವ್ರಿಗೆ ಸಹ ಹೇಳ್ತಾ ಇದ್ದೆ, ಅವರು ಬರ್ತಾಯಿದ್ರು. ಬಟ್ ನಮಗೆ ಪ್ಲ್ಯಾನ್ ಇರಲಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ ಅಂತ ಗೊತ್ತು ಬಿಂದು ಅವ್ರಿಗೆ, ಬಟ್ ಟೆಂಪಲ್ಗೆ ಅಂತ ನಮಗೆ ಗೊತ್ತಿರಲಿಲ್ಲ ಅಲ್ವ. ನಾವು ಮಾರ್ನಿಂಗ್ ಡಿಸೈಡ್ ಆಗಿದ್ದು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಬಿಂದು ಇಲ್ಲಿ ಹೇಳ್ತಾ ಇದ್ದಾಳೆ, ನಮಗೂ ಹೇಳಿದರೆ ನಾನು ಬರ್ತಾ ಇದ್ದೆ ಅಲ್ವಾ ಅಂತ ಹೇಳ್ಬಿಟ್ಟು.
ಹೌದು.
ಇವತ್ತು ಆಕ್ಚುಲಿ ನಾವು ಬೇರೆ ಸಬ್ಜಿ ಮಂಡಿಗೆ ಹೋಗಿದ್ವಿ.
ಹಾ ಹಾ ಹಾ.
ಆ, ನಾನು ಡೈಲಿ ಹೋಗುವ ಆ ಸಬ್ಜಿ ಮಂಡಿಯಲ್ಲಿ ಇರಲ್ಲ.
ಏ ಇಲ್ಲ, ಅಲ್ಲಿ ಇರ್ತದೆ. ಅಲ್ಲಿ ನೀವು ಎಲ್ಲಿ ಆ, ಇದು ಏನದು?
ನಾನು ಕ್ರೆಡಿಟ್ ವೆಸ್ಟ್ ಕ್ರೆಡಿಟ್ ಅವೆನ್ಯೂ.
ಹಾ, ಕ್ರೆಡಿಟ್. ಹಾ ಹೌದು, ನಾನು ಅಲ್ಲೇ ಹೋಗೋದು. ಅಲ್ಲಿ ಇತ್ತು ಲಾಸ್ಟ್ ಟೈಮ್, ಮೊನ್ನೆ ರೀಸೆಂಟ್ಲಿ ಇತ್ತು.
ಹ್ಮ್ ಹ್ಮ್. ಓಕೆ.
ಅದೇ ಡಿಪೆಂಡ್ಸ್, ಯಾವಾಗ್ಲೂ ಇರಲ್ಲ.
ನಾನು ಇದು ಯಾವತ್ತೂ ಟ್ರೈ ಮಾಡಿಲ್ಲ ಇದು.
ಇದು ಡಿಲೈಟ್ ಯಾವ್ದು ತಂದು ಇದೇ ಫಸ್ಟ್ ಟೈಮ್ ತಂದಿದ್ವಿ.
ಇಲ್ಲ, ಚೆನ್ನಾಗಿದೆ.
ಅದು ಚೆನ್ನಾಗಿದೆ. ಆಮೇಲೆ ಇನ್- ಇನ್ನೊಂದು ಅಕ್ಕಿ ಇಲ್ಲಿ ಜೀರಾ ರೈಸ್ ಇಲ್ಲಿ ಇದೆಷ್ಟು ಚೆನ್ನಾಗಿ, ಇದು ತುಂಬಾ ಚೆನ್ನಾಗಿದೆ.
ಇದು ಸಖತ್ತಾಗಿದೆ ಅದು.
ನೀವು ಬಿರಿಯಾನಿ.
ಇನ್ನು ಇಲ್ಲಿ ಬಂದು ಸೇಮ್ ಅದೇ ಅಕ್ಕಿ ಬಗ್ಗೆನೇ ಮಾತಾಡ್ತಾ ಇದ್ದೀವಿ, ಆ ರೀತಿ ಇತ್ತು ಅಕ್ಕಿಯಲ್ಲಿ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದಾನೇ ತಗೊಂಡು ಬರೋದು, ಮೆಸಸ್ ಆಗೋದಿಂದಾನೇ ಅಕ್ಕಿ ಎಲ್ಲನೂ. ಸೊ ಇವ್ರು ಬೇರೆ ಯಾವುದೋ ಜೀರಾ ರೈಸ್ ತಂದಿದ್ರಂತೆ, ತೋರಿಸ್ತಾ ಇದ್ರು ಬಿಂದು ಚೆನ್ನಾಗಿರುತ್ತೆ ರೈಸು ಅಂತ, ಇರ್ದನ್ನೊಂದ್ಸಲಿ ಟ್ರೈ ಮಾಡು ಅಂತ ಹೇಳ್ಬಿಟ್ಟು. ಇನ್ನು ಬಿಂದು ಬಂದು ಫುಲ್ ಒಳ್ಳೆ ಊಟ ಮಾಡಿದ್ಲು, ಅಡುಗೆ ಮಾಡಿದ್ಲು. ಏನಂದರೆ ಮಟನ್ ಸಾರು, ಮುದ್ದೆ, ಇನ್ನು ಚಿಲ್ಲಿ ಚಿಕನ್ ಮಾಡಿದ್ಲು. ತುಂಬ ಚೆನ್ನಾಗಿ ಮಾಡಿದ್ಲು ಚಿಲ್ಲಿ ಚಿಕನ್ ಅಂತೂ ತುಂಬ ಇಷ್ಟ ಆಯಿತು. ಫುಲ್ ಖಾರ ಖಾರ. ಆ್ಯಕ್ಚುಲಿ ನಾವು ಖಾರ ತುಂಬ ತಿಂತೀವಿ, ನಾವು ನಮ್ಮ ಹಸ್ಬೆಂಡ್ ಎಲ್ಲನೂ. ಇನ್ನು ಬಿಂದು ಅವರು ಸ್ವಲ್ಪ ಪರವಾಗಿಲ್ಲ, ಅವರು ನಮ್ಮ ಖಾರನೇ ತಿಂತಾರೆ. ಇನ್ನು ಬೇರೆಯವರೆಲ್ಲ ಉಪ್ಪು ಖಾರನೇ ಇರಲ್ಲ, ಆ ರೀತಿ ಮಾಡ್ಕೊಂಡಿರ್ತಾರೆ ಊಟ ಎಲ್ಲನೂ. ಬಟ್ ಬಿಂದು ಅವ್ರಿಗೆ ಗೊತ್ತು ನಾವು ಸ್ವಲ್ಪ ಖಾರ ತಿಂತೀವಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಚಿಲ್ಲಿ ಚಿಕನ್ ಮಾಡಿದ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ಅದು ಸ್ವಲ್ಪ ಚಿಲ್ಲಿ ಚಿಕನ್ ತಿಂದ್ಬಿಟ್ಟು ಆಮೇಲೆ ಮಟನ್ ಸಾರು ಮುದ್ದೆ ಮಾಡಿದ್ಲು. ಸೊ ಬೆಳಿಗ್ಗೆಯಿಂದ ಹಂಗೆ ಹಿಂಗೆ ಊಟ ಇತ್ತಲ್ಲ ಸ್ವಲ್ಪ, ಅದಕ್ಕೋಸ್ಕರ ಹೊಟ್ಟೆ ತುಂಬ ತಿಂದ್ವಿ. ಇನ್ನು ಅಲ್ಲಿಂದ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡ್ಕೊಂಡು ಒಂದು ಟೆನ್ ತರ್ಟಿವರೆಗೂ ಡೈರೆಕ್ಟ್ ಮನೆಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಯಾವಾಗ ಏಯ್ಟ್ ತರ್ಟಿಗೆ ನಾವು ಮನೆ ಬಿಟ್ಟಿದ್ದು, ನೈಟ್ ಟೆನ್ ತರ್ಟಿಗೆ ಮನೆಗೆ ಹೋಗಿದ್ದೀವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, bye.